ಎಲ್ಲಿ ಕರ್ಕೊಂಬಂದಿಲ್ಲ?
ಇದು ಸಾಟ್ ಖಬರ್ ಅಂತ. ಆಗಿನ ಕಾಲದ ರಾಜನು ಅರವತ್ ಮಂದಿ ಹೆಂಡ್ರಿಗೆ ಹೊಡೆದ್ ಮುಚ್ಚಾನತ್ತ ಇದ್ರೊಳಗ.
ಇವು ಅರವತ್ತು ಬೋರ್ ಅದಾವ.
ಹ್ಮ್, ಅದಕ್ಕೆ ಇದಕ್ ಸಾಟ್ ಕಬರ್ ಅಂತ ಅಂತಾರ. ಅರವತ್ ಗೋರ್ ಇದಾವ ಇವು.
ಸರ್ ಏನ್ ಮಾಡಾಕತ್ತಾರ?
ಸರ ಏನ್ ಮಾಡಾಕತ್ತೀರ?
ಇದ್ರಿ ನಾ ಚಿತ್ರ ತೆಗಿತೇನೆ ರೀ, ಚಿತ್ರ ಕಲಾವಿದ ಅದೇನ್ರಿ ನಾ.
ಹೌದ್ರಿ. ಹ್ಮ್,
ಹಾಂ ರೀ.
ನೋಡುನು ಏನೇನ್ ತೆಗದ್ರಿ ತೋರಿಸ್ರಿ.
ಹಾಂ, ಚಿತ್ರಗಳು ನೋಡ್ತೀರಾ?
ಹಾ ರೀ ತೋರ್ಸ್.
ಇಲ್ಲಿ ನೋಡ್ರಿ, ಈ ಬೆಕ್ಕು ತೆಗ್ದೇನಿ ರೀ, ನಾಯಿ ತೆಗ್ದೇನಿ, ನಾನೇ ತೆಗ್ದೇನಿ ರೀ ಹಸು.
ಇವೆಲ್ಲಾ ನೀವು ತೆಗ್ದಿರಿ? ಇವ್ ಸ್ಟಿಕರ್ ಅದಾವ್ರಿ ಸರ.
ಇಲ್ಲ ಇಲ್ರಿ, ನಾನೇ ತೆಗ್ದೇನಿ ರೀ. ಸ್ಟಿಕರ್ ಟೈಪ್ ಕಾಣ್ತಾವ್ರ, ಸೇಮ್ ಹಂಗೆ ತೆಗಿತಾವ್ರ ನಾವು ನಾಯಿ.
ಹೌದ್ರಿ.
ಅದ ರೀ ಇವೆಲ್ಲ ಕಾಡು ಪ್ರಾಣಿಗಳು ತೆಗ್ದೇನಿ ರೀ, ಸಿಂಹ ಇವೆಲ್ಲ ನಾನೇ ತೆಗ್ದೇನಿ.
ಇವ್ ಪ್ರಾಣಿದೆಲ್ಲ ನೀವೇ ತೆಗ್ದಿರಿ
ಸಿಂಹ, ಹುಲಿ,
ಸರ? ಬರೀ ಪ್ರಾಣಿದ ಅಷ್ಟೇ ತೆಗಿತ್ರೇನ್ರಿ?
ಇಲ್ಲ ಪ್ರಾಣಿ ಪಕ್ಷಿ ಮನುಷ್ಯರ್ದು ಎಲ್ಲ ತೆಗಿತೇನೆ ರೀ ನಾ.
ಮನುಷ್ಯರ್ದು ತೆಗಿತ್ರಿ?
ಹಾಂ ತೆಗಿತೇನಲ್ರಿ,
ಹಂಗಾರ ನಂದು ತೆಗಿತ್ರಿ?
ಹೆಣ್ಮಕ್ಳದ್ ನಾ ಮೊದಲು ತೆಗಿತೇನೆ ರೀ.
ಹೌದ್ರಿ.
ಹೌದ್ರಿ,
ಹಂಗಾರ ನಾ ಹೆಂಗ್ ಅದೀನಿ ಹಂಗ ತೆಗಿತ್ರಿ?
ಸೇಮ್ ನಿಮ್ಮಂಗೆ ರೀ, ಎಲ್ಲಿ ಫರಕ್ ಇಲ್ಲ ಹಂಗೆ ತೆಗಿತೇನೆ ರೀ ನಾ.
ತೆಗೀರಿ.
ಇಬ್ಬರು ತೆಗಿಲೇನ್ರಿ?
ಹೌದ್ರಿ, ಇಬ್ರದು ತೆಗಿಬೇಕು.
ಇಲ್ಲ ಫಸ್ಟ್ ಇವ್ರು ತೆಗಿಲೇನು ನಿಮ್ ತೆಗಿಲ್ರಿ?
ಫಸ್ಟ್ ನಂದೇ ತೆಗೀರಿ.
ಹೌದ್ರಿ, ಪೂರಾನೇ ತೆಗಿಲ್ರಿ?
ಪೂರಾ ಏನ್ ಬ್ಯಾಡ್ರಿ, ಅರ್ಧ ತೆಗೀರಿ.
ಪೂರಾ ತೆಗಿತೀನಿ ತೋರಿ ನಾ ಪಿಕ್ಚರ್.
ಬ್ಯಾಡ್ ಬ್ಯಾಡ್ರಿ, ನನ್ಗೆ ಅರ್ಧ ತೆಗೀರಿ.
ನಾ ಹೆಣ್ಮಕ್ಳದ್ದು ಪೂರ್ತಿ ಪಿಕ್ಚರ್ ತೆಗಿತೇನೆ ರೀ.
ನನಗ್ ಪೂರ್ತಿ ಬ್ಯಾಡ್ರಿ, ಅರ್ಧ ತೆಗೀರಿ.
ಅರ್ಧ ರೀ, ಒಂದು ಮಿನಿಟ್ ಇಲ್ಲಿ ಎಲ್ರಿ ಕುಂದ್ರಲ್ರಿ, ತೆಗಿತೇನೆ.
ಹಾ ಅರ್ಧ ತೆಗೀರಿ. ಹ್ಮ್ ಕುಂಡ್ರಲ್ರಿ,
ಹಾಂ ಇಲ್ಲಿ ಬರ್ರಿ, ಇಲ್ಲಿ
ಕುಂಡ್ರಾಕ್ ಬರಲ್ರಿ.
ಕುಂದ್ರಾಕ ಬರಲ್ರಿ, ಅಲ್ಲಿ ಮ್ಯಾಗಿನ ಬರ್ರಿ.
ಮ್ಯಾಗಿನ್ ಬರೋನ್ರಿ.
ಹಾಂ ರೀ,
ಈಕಿ ಹೈಟ್ ಅದಾಳ್ರಿ, ಈಕಿ ನಡಿತೈತಿ.
ನೀವು ಕುಂದ್ರಿ ಮೇಡಮ್,
ಸರ್ ಫಸ್ಟ್ ನಾನ್ ತೆಗೀರಿ.
ಇಲ್ರಿ ಸರ್, ನಾನ್ ತೆಗೀರಿ.
ಫಸ್ಟ್ ನಾನ್ ತೆಗೀರಿ.
ಇಲ್ಲ ನಾನ್ ತೆಗಿಲ್ಲ.
ಇಲ್ಲ ಸುಮ್ಮರು ಸುಮ್ಮರು ಸರ್, ಫಸ್ಟ್
ಇಲ್ಲ ಸರಿ, ನಾನ್
ಟೆನ್ಷನ್ ತೊಗೊಬೇಡ್ರಿ, ನಾ ಇಬ್ರದ್ದು ತೆಗಿತೀನಂತ.
ನಂದ್ರಿ.
ಇಲ್ರಿ ಸರ್, ನಾನ್ ತೆಗೀರಿ.
ಇಲ್ರಿ ಸರ್, ನಾನ್ ಫಸ್ಟ್ ತೆಗಿ.
ಅದೇ ಅದೇ ನಿಮ್ದು ಫಸ್ಟ್, ಆಮೇಲೆ ಸೆಕೆಂಡ್ ಇವ್ರದ್ದು.
ಆಯ್ತ್ರಿ,
ಇಲ್ರಿ, ಫಸ್ಟ್ ನಾನ್ರಿ.
ಇಲ್ಲ ಇಲ್ಲ ಇಬ್ರದ್ದು ತೆಗಿತೇನೆ. ಒಬ್ಬ ಇಬ್ರದ್ದು ಆಮೇಲೆ ತೆಗಿಯ ಬರಲ್ರಿ, ಒಬ್ರದ್ದು ಇವ್ರದ್ದು ತೆಗಿತೇನೆ ರೀ, ಆಮೇಲೆ ನಿಮ್ ತೆಗಿತೇನೆ.
ಆಯ್ತ್ರಿ.
ಆಯ್ತು.
ಟೆನ್ಷನ್ ತೊಗೊಬೇಡ್ರಿ.
ಏನ್ ಮಾಡತ್ತಾನ ಇವ? ಚಿತ್ರ ತೆಗಿತಾನ, ಡ್ಯಾನ್ಸ್ ಹೊಡಿತಾನ?
ಡ್ಯಾನ್ಸ್ ಹೊಡ್ಯಾಕತ್ತಾನೆ ನಮ್ ನೋಡಿ, ಚಿತ್ರ ಏನ್ ತೆಗಿಯಲ್ಲ.
ಹ್ಞೂ ಡ್ಯಾನ್ಸ್ ಹೊಡ್ಯಾತನ ನೋಡ. ನೋಡುನ್ ತಡಿ, ಅವ್ನ್ ಚಿತ್ರ ಹೆಂಗ್ ತೆಗ್ದನ್ ನೋಡ್ತೀನಿ ಒಂದಿಟ್ಟು ನೋಡುನ್ ತಡಿ.
ಹ್ಮ್ ನೋಡು ಒಂದಿಟ್ಟು.
ಆಯ್ತಿಲ್ರಿ ಸರ?
ಆಯ್ತು ಆಯ್ತು ರೀ, ಇನ್ನೊಂದು ಸ್ವಲ್ಪ ಐತ್ರಿ, ಸ್ವಲ್ಪ ಎಂಡ್ ಮಾಡಕ್ ಬಂದೇನ್ರಿ.
ಜಲ್ದಿ ಕೊಡ್ರಿ, ನಮಗ್ ಟೈಮ್ ಆಗತ್ರಿ.
ಹೌದ್ರಾ? ಕೊಟ್ಬಿಲ್ರ?
ಕೊಟ್ಬಿಡ್ರಿ ಸರ್.
ನೋಡ್ರಿ, ನಾ ಚಿತ್ರ ಕಲಾವಿದ ಅದೇನ್ರಿ, ವ್ಯಂಗ್ಯ ಚಿತ್ರ ಕಲಾವಿದ. ಇದು ಇಬ್ರು ತೆಗ್ದೇನ್ರಿ.
ಹಾ ಅಕ್ಕ ತಂಗ್ಯಾರ್ರಿ.
ನೀವು ಇಬ್ರು ಫ್ರೆಂಡ್ ಏನ್ರಿ? ಅಕ್ಕ ತಂಗ್ಯಾರೇನ್ರಿ?
ಹ್ಮ್
ನಿಮ್ ಇಬ್ರದು ಚಿತ್ರ ತೆಗ್ದೇನ್ರಿ. ಮನಿ ಒಳಗೆ ಹೋಗಿ ಕಟ್ಔಟ್ ಹಾಕಿ ಫ್ರೇಮ್ನಾಗ ಹಾಕಿ ಚಂದಾಗೆ ನಿಮ್ ಟಿವಿ ಎಲ್ರಿ ಇದು ಇರ್ತದಲ್ರಿ ಹಾಲ್, ಅಲ್ಲಿ ಇಡ್ರಿ.
ಹ್ಮ್ ಹಾ
ನೋಡ್ರಿ, ನೋಡ್ರಿ ಹೆಂಗೈತ್ ನೋಡ್ರಿ, ಯಾರಿಗ್ ತೋರಿಸ್ಬೇಡ್ರಿ.
ಇವು ಅಕ್ಕ ಚಿತ್ರ ಅಲ್ಲಿ ಇವು ಮಂಗ್ಯಾಗೊಳಗತ್ಲೆ ಚಿತ್ರ ತೆಗ್ದಾನಲ್ಲ ಇವ. ನಾವೇನ್ ಇಬ್ರು ಹಿಂಗ ಅದೀವೆ?
ಇಲ್ಲ, ಇವೇನ್ ಗುಂಡ್ ಗುಂಡನು ಸರಿ ಇಲ್ಲಿ ಬರ್ರಿ.
ಏನಾಯ್ತ್ರಿ?
ಇವೇನ್ರಿ ಗುಂಡ್ ಗುಂಡನು ರೀ?
ಇವ್ರಿ
ಹಾ ರೀ ಸರ್.
ಇವ್ ಕೈ ಅದಾವ್ರಿ, ಕೈ ಹಿಂಗಿರ್ತಾವಲ್ರಿ ಎರಡು ಕೈ.
ಎರಡು ಕೈ ಹಿಂಗಿರ್ತಾವೇನ್ರಿ ಸರ್?
ಹೌದ್ರಿ.
ಏನ ಹಾಟೆ ಇವ್ ಕೈ ಆಯು ಮತ್ ಇವಕ್ಕೆ ಕಟೋಟ ಹಾಕಿ ಗ್ವಾಡಿಗ್ ಅಂಟಸತ್ ಹೇಳ್ತಿ.
ಗೋಡೆಗೆ
ಅಂದ್ರ ನಮ್ ಗಂಡಗಳು ನೋಡಿ ಯಾವ ತೆಗ್ದ ನೀವ್ ಅಂತ ಹೇಳಿ ನಮ್ಮನ್ನ ಮೆಟ್ಟ ತಂದ್ ಹೊಡಿಬೇಕೇನು?
ಇಲ್ರಿ, ವ್ಯಂಗ್ಯ ಚಿತ್ರಕಾರ ಅದೇನ್ರಿ ನಾ.
ಹೆಂಗ ಚಿತ್ರಕಾರ ಅದಿಯೇನ ದನದ ಚಿತ್ರಕಾರ ಅದಿಯ ನೋಡ್ ನೀನು. ನಿನ್ ಕತ್ತಿ ನಾಯಿನೇ ಸೂಟ್ ಆತವ್.
ಇಲ್ರಿ,
ಹುಚ್ಚ ನನ್ ಹಾಟೆ ಇವ್ ನೋಡ್ಜರ.
ಇಲ್ಲಿ ನೋಡ್ರಲ್ಲ, ಇದು ನೀವ್ ಅದ್ರಿ, ಇದು ಇವ್ರ ಅದಾರ್ರಿ.
ಅಲ್ಲ ಇವ್ ಎರಡು ನೀನೇ ಅದಿ.
ಇಲ್ರಿ ಮೇಡಮ್, ಏನ್ರಿ ಆಗೈತಿ ಇವಕ್ಕ ನೋಡ್ರಿ. ಎಟ್ ಇಟ್ಟು ಚಂದ ತೆಗ್ದಿನ ಇನ್ನ ಹೆಂಗ್ ತೆಗಿಬೇಕು ನೋಡ್ರಿ. ಇದು ನೀವ್ ಅದ್ರಿ, ಇದು ಇವ್ರ ಅದಾರ. ಇಡೀ ಕರ್ನಾಟಕದ ಫೇಮಸ್ ಅದೇನ್ರಿ ನಾ ವ್ಯಂಗ್ಯ ಚಿತ್ರಕಾರ.
ಅಲ್ಲಲ್ಲೇ ಇಷ್ಟು ಬೈದ್ರುನು ಎರಡು ನಾವೇ ಅದ ಹತ್ರ ಬಾರ್ಲಿ ಅವ್ನ್ ಹಾಕ್ದಾಗ ಓಡ್ ಹೋದವ ಬಾ, ಸಿಗ್ಲವ ನಮ್ ಕೈ. ಏನಲ್ಲೇ ಓಡ್ ಓಡ್ ಸುಸ್ತಾಯ್ತಲ್ಲ ಅವ್ನಿಗೆ ಹಿಡ್ಯಾಕ್ ಹೋಗಿ. ಕುಡಿ ನೀರ್ ತಾ ನನಗೂ.
ನನಗೂ ದನುನೇ ಆಯ್ತು, ಅವೇನ್ ಕೈ ಸಿಗ್ಲಿಲ್ಲ.
ಸಿಗ್ತಾನ ಎಲ್ಲಿ ಹೋತಾನವ?
ಹ್ಮ್ ಹ್ಮ್ ನೀರ್ ಕುಡಿತಿಲ್ಲ ಮೊದಲು.
ಸಿಕ್ಕಾಕ್ರ ನಮ್ಮ ಮನೆಯವ್ರ ಮುಂದ್ ಒಯ್ದು ತೋರ್ಸನ ಅವನಿಗೆ.
ಬರೋನೇ ಆಗಲ್ಲ ನಿಮ್ಮ ಮನೇನ.
ಬರ್ತಾನ ಬರ್ತಾನ. ಅವ್ವ ಒಂದ್ ಕಂಪಾಸ್ ಇಲ್ಲೇ ಬಿಟ್ಟು ಹೋಗ್ಯಾನ.
ಹಾ
ಬರ್ತಾನವ, ಎಲ್ಲಿದ್ರು ಬರ್ತಾನ. ನೀರ್ ಕೂಡ ಅಲ್ಲೇ ನೀರಡ್ ಸಿಗತಿ.
ಹಿಡಿ.
ಅಯ್ಯೋ ಯವ್ವ ಮತ್ ಬಂದಗವ.
ಇದ್ರಿ ಇದು ನಿಮ್ ಚಿತ್ರ ಮರ್ತೀವಿ.
ಮತ್ ಎದಕ್ ಬಂದಿ? ಏ ಚಿತ್ರ ಮಾರ್ಯಾವನ, ನಿನ್ ಚಿತ್ರ ಒಯ್ದ್ ನಿನ್ ಗ್ವಾಡಿ ಗಂಟಸೋದು ನಿನ್ ತರಾನೇ ಐತಿ.
ನನ್ ಕಂಪಾಸ್ ಒಂದ್ ಬಿಟ್ಟು ಹೋಗಿನ್ರಿ ನಾ ಇಲ್ಲಿ.
ನಿಂದು ಮುರ್ದೇ ಒಗಿತೀನಿ ನೀರು ನೀ.
ಏನ್ರಿ ಕಂ ಕಂಪಾಸ್ ಅಂತ?
ನಿನ್ ಕಂಪಾಸ್ ಮುರಿತೀನಿ.
ಸರಿ, ಕಂಪಾಸ್.
ಮಂಗ್ಯಾನಂತ ಓಡ್ ಹೋತಾನ ನೋಡಿವ.
ಹೊಂಟ್ಯಾನ ನೋಡು ಮಂಗ್ಯಾನ ಅಂತಾವ ಹೆಂಗ್ ಹೊಂಟಾನ ಓಡಿ.
ಹಾ ಬಂದರ್ ಬಾ, ನೀ ನನ್ ಗಂಡಗ್ ಹೇಳಿ ಮಾಡಿಸ್ತೀನಿ ನಿನಗ.
ಬಂದರೆ ಬಾ ಹೇಳ್ತೈತಿ.
ಹುಚ್ಚ ನನ್ ಹಾಟ್ಯ ಚಿತ್ರ ಹೆಂಗ್ ತೆಗ್ದನು ನಾ ಹಾಟ್ಯ ಒಯ್ದ್ ನಾವ್ ಹಿಂಗ್ ಅದೀವಿ
ಹ್ಞೂ ಹೆಂಗ್ ತೆಗ್ದ ನೋಡು.
ಹೆಂಗ್ ಅದೀವಿ ನೋಡ್ ನಾವ್. ಯವ್ವ ಅಸಹ್ಯ ಅನ್ಸತೈತ್ ನೋಡ್ಕೊಂಡ್ರೆ ನಮ್ಮ ನಮಗೆ ಅಸಹ್ಯ ಅನ್ಸತ್ತದ ಮಂಗ್ಯನ್ ತರ.
ಎರಡ್ ಗೊಂಬೆ ಆಗ್ಯಾವ.
ಥೂ ಒಂದ್ ಚಿತ್ರ.
ಪಪ್ಪ ಮಮ್ಮಿ ಫೋನ್ ಹಚ್ಚ, ಎಷ್ಟತನ ಆಯ್ತು ಇಲ್ಲೇ ನಿಂತೀವಲ್ಲ,
ಆಯ್ತು ಮಗನೇ, ದಮ್ ಹಚ್ಚುನು ಹಚ್ಚಲತ್ತೀನಿ.
ಜಲ್ದಿ ಹಚ್ಚ.
ಹಲೋ,
ಹಲೋ ರೀ,
ಎಲ್ಲಿದ್ಯಾ?
ಇಲ್ಲೇ ಸಾಟ್ ಕಬ್ರ ಅಂತ ಕೂತೇವ್ರಿ.
ಮತ್ತೆ ಬಾಲಿ, ನಾ ಕಾರ್ ತಗೊಂಡ್ ಬಂದೀನಿ,
ಆಯ್ತ್ರಿ, ಬಂದೆ ರೀ.
ಬಾಲಿ ನಿಂದಿರ್ತೀನಿ ನೋಡಿ.
ಹಾ, ನಿಂದ್ರಿ, ಅಲ್ಲೇ ಬಂದೆ.
ಆಯ್ತು.
ಹ್ಞೂ.
ಹಾ, ಇಲ್ಲಿ ಮಗನೇ ಬಂದಿ. ಅಲ್ಲಿ ಏನ್ ಮಾಡ್ಲತ್ತಾರ ಸರ್ ಕೇಳೋಣ ಬಾ. ಸರ್ ಏನ್ ಮಾಡ್ಲತ್ತೀರಿ
ಏನಾಯ್ತು? ಚಿತ್ರ ತೆಗಿತೇನ್ರಿ ನಾ ಚಿತ್ರ.
ಸರ್? ನಮ್ದುನು ತೆಗಿತೀರೇನ್ರಿ?
ನನ್ ತೆಗೀರಿ, ನಂದ್ರ ಪೈಲ ರೀ, ಪೈಲ ನನ್ ತೆಗೀರಿ.
ಏ ದಮ್ರಿ ಸರ್, ಒಂದ್ ಬ್ಯಾಡ್ರಿ, ನನ್ ತೆಗೀರಿ ಮೊದಲ.
ಏ ನೀ ನೀ ಪಪ್ಪ ಸುಮ್ ಕೊಡು, ನನ್ ತೆಗೀರಿ ನಂದ್.
ಒಬ್ರು ತೆಗಿತೇನ್ರಿ ನಾ, ಒಬ್ಬರದು ಇಬ್ರದು ಒಮ್ಮೆಲೆ ತೆಗಿಯಕ್ ಬರಲ್ಲ.
ಹಾ ಅದೇ ನನ್ ತೆಗೀರಿ.
ಇಲ್ರಿ ಸರ್, ನನ್ ಮಗಂದ ನಂದ ತೆಗೀರಿ ಒಂದ್ ಚಂದಂಗಿ.
ನಿಮ್ಮ ಮಗ ರೀ ಇವನೇ ಆಪ್ ಕಾಣ್ಲತ್ತಾನಲ್ರಿ ನನಗೆ.
ಹಾ ಏ ಇಲ್ರಿ, ಏನ್ ನನ್ ಮಗ ರೀ ಅವ.
ಏನಪ್ಪ ನಿಮ್ಮ ಹೆಸ್ರು?
ನನ್ನ ಹೆಸರು ರೀ ಸಾಯಿ ಕುಮಾರ್.
ಸಾಯಿ ಕುಮಾರ್.
ಹಾ ರೀ.
ಎಷ್ಟು ಮಂದಿ ಸಾಯಿ ಹೊಡ್ದಿ?
ಈಗ ನನ್ ಚಿತ್ರ ತೆಗಿಲಿಕ್ಕೆ ಚಂದಗೆ, ಈಗ ನಿನ್ಗ ಸಾಯಿ ಹೊಡಿತೀನಿ ನಾ.
ಹಾಂ ಆಯ್ತು ಹೇಳಪ್ಪ, ತೆಗಿತೀನಿ ತಗೋ ಚಿತ್ರ. ನಿಂದೆ ತೆಗಿ.
ಪಟ್ನೆ ತೆಗೀರಿ.
ಹಾಂ ಫಸ್ಟ್ ನಿಂದೆ ತೆಗಿತೀನಿ ಆಯ್ತಿಲ್ಲ?
ಹೆಂಗ್ ನಿಂದಿರ್ಬೇಕ್ರಿ?
ಹಾಂ ಹಿಂಗೆ ನಿಂದ್ರಿ ಹಿಂಗೆ.
ಹಿಂಗ್ರಿ?
ಹಾಂ
ಹಾ ಹಾ ರೀ.
ಸ್ವಲ್ಪ ಹಿಂದೆ ನಿಂದ್ರಿ.
ಹಿಂದ್ರಿ ಟಮಾಟ ರೀ, ಕಾಲ ನುಸಾತವ್ರಿ.
ಹಾಂ ಅಟ್ಟೆ ಇರ್ರಿ. ಕಾಲ ಕಾಲು ಕಾಲು ತೆಗಿತೀನಿ ಮೊದಲು.
ರೀ
ಈಗ ಮನ್ಯಾಗ ಹೋಗಿ ಕಟ್ ಹಾಕ್ರಿ.
ಹಾ ರೀ,
ಎಲ್ರಿ ಎಲ್ರಿ
ಮನ್ಯಾಗ ಕಟ್ ಕಟ್ ಹಾಕಿ ಹಾಲ್ನಾಗ ಅದು ಎಲ್ರಿ ಇಡ್ರಿ.
ನೋಡೋಣ್ರಿ.
ಕಟೌಟ್ ರೀ?
ಹಾಂ ಕಟ್ಔಟ್ ಹಾಕಿ ಈಗ ನೋಡ್ಬೇಡ್ರಿ, ಮನ್ಯಾಗ ಹೋಗಿ ನೋಡ್ರಿ.
ಹಿಂಗ್ಯಾಕ್ ಮಾಡಿಸ್ಕೊಡ್ಲತ್ರಿ ಅದ? ಏ ಈಗೇ ನೋಡ್ತೇವ್ರಿ ಸರ್.
ಏ ಈಗ ನೋಡ್ತೇವ್ರಿ.
ಕಾಲೇ ನುಸಾಕತ್ತಾವ.
ಯವ್ವ, ನನಗಂತ್ರು ಈ ಚಿತ್ರ ನೋಡಿ ನೋಡಿ ಜ್ವರನೇ ಬಂದಂಗ ಆಗ್ಯಾವ. ಏನ್ ಮಾಡ್ಬೇಕಿದು?
ಒಯ್ಯದ್ ಹೋಗಿ, ಒಯ್ದ್ ಹೋಗಿ ನೀನು ನೀರಾ ಹೋಗಿ.
ಎಲ್ಲಿ ಹೋಗಿದ್ದು? ನನ್ ಗಂಡಗ್ ತೋರಿಸ್ತೀನಿ.
ಏ ಪಾಪ ಮಮ್ಮಿ ಬಂದ ನೋಡ್.
ದಮ್ರಿ ಸರ್, ನಮ್ಮ ಮನೆಯವ್ರು ಬಂದಾರ, ಎಲ್ಲಾ ಫ್ಯಾಮಿಲಿ ಫೋಟೋ ತೆಗೆದು ಕೊಡತ್ರಿ ಒಂದ್.
ಹಾಂ ಅವ್ರು ನಿಮ್ಮ ಮನೆಯವ್ರಿ?
ಹ್ಞೂ, ನಮ್ಮ ಮನೆಯವ್ರಿ ಅವ್ರ.
ಏ ಸರ್ ಆಮೇಲೆ ಬರ್ತೇನೆ ರೀ.
ಏ ದಮ್ರಿ ಸರ್, ಏ ಸರ್ ಸರ್ ಬರ್ರಿ ಸರ್ ಸರ್ ಸರ್.
ಏ ಬಾರೋ ಹಿಂಗ ಕುಂತಿ.
ಏನಾಗ್ಯದ ಅವನಿಗೆ?
ಹ್ಮ್ ಏನಾಗೈತೇನ ನಿಮ್ ನೋಡೋಣ ಓಡೆ ಹೋದವ.
ಹುಚ್ಚರಂಗ ಓಡಿ ಹೋದ ಯಾಕ ನೋಡಿ ಓಡಿ ಹೋದಲ್ಲ?
ಅವ
ಹಾ
ತೋರಿಸ್ತೀನಿ ತಡಿ ನಿನಗ.
ಏನದ? ಆ
ನೀನೇ ನೋಡಿ ಏನೈತಿ.
ಏನ್ ಯಾರು
ಯಾರವ್ರ?
ಅಕ್ಕನು ನಾನು. ಅವ ಓಡ್ ಹೋದಲ್ಲ ಬಾಡೆ, ಅವ ತೆಗ್ದಾನ ಇದು.
ಅಯ್ಯೇನೋ ಗೊಂಬಿ ಗತ್ಲೆ ಗೊಂಬಿ ಅದ್ರಿ ನೀವು.
ಗೊಂಬ್ ಇದು ಮಂಗ್ಯನಗತ್ಲೆ ತೆಗ್ದಾನ.
ನಂದ್ ಬಾರಿ ಫೋಟೋ ತಗನತ.
ಅದಕ್ಕೆ ಹಿಡಿಬೇಕಿತ್ತು ಅವನಿಗೆ.
ಇವ್ರ ಯಾರ?
ಇಲ್ಲಿ ನೋಡಿ, ನಂದ್ ಹೆಂಗ್ ತಗನ
ಇವ್ರ ಯಾರ?
ಇದು ಅಕ್ಕ ಈಕಿನ.
ಇಲ್ಲಿ ನೋಡಿ, ಇಲ್ಲಿ ನೋಡಿ.
ಅರೇ ಬಾಬ್ರೆ, ಅದಕ್ಕೆ ಓಡಿ ಹೋಗ್ಯಾನವ.
ಏ
ನೀ
ಹ್ಮ್
ಅದ್ ಹಿಂಗ್ ಮಾಡಿ ಹೋಗ್ಯಾನವ.
ಯವ್ವಾ,
ಹ್ಮ್ ಮಬ್ಬಡಿಸಿ ಮಗ.
ಮತ್ ಫ್ಯಾಮಿಲಿ ಫೋಟೋ ತೆಗಿಲಾಕತ್ತಿದೇವಲ್ಲ ನಾವು.
ಯಾವ ಫೋಟೋ ತೆಗಿತಿ?
ಅವನಿಗೆ ಹಿಡಿಬೇಕಿತ್ತ, ನಾ ಹೊಡೆದ ಹೊಡಿತಿದ್ನಿ ಅವನಿಗೆ.
ನಿಮ್ಗ್ ನೋಡಿ ಹಂಗೆ ಹೋದವ, ಎಲ್ಲಿ ಹಿಡಿತಿ?
ಹಿಡಿಬೇಕಿತ್ತ. ನೀ ಏನ್ ಮಾಡದಿತ್ತೀನ್ರಿ ನೀವು? ಏನ್ರಿ ನೀವು ಹಿಂಗ್ ಮಾಡಿದ್ರ ಹೆಂಗ್ರಿ?
ಏ ಬಾಪ್ರೆ, ಇದು ಸೇಮ್ ಸೇಮ್ ಎರಡು ಮಂಗ್ಯಾನಗ ಕಾಣಿಸ್ಲತ್ತಾವು.
ಅಲ್ಲ, ನೀರ್ ಹಿಡಿಬೇಕಿಲ್ಲಪ್ಪಿ. ನನ್ ಮಗ ಎಷ್ಟ್ ಚಂದ ಐತ್, ನನ್ ಮಗ ಹಿಂಗ್ ತೆಗ್ದನ ಹುಚ್ಚು ನನ್ ಆಟೆ ಅವ.
ಏ ಮಬ್ಬಡಿಸಿ ಮಗ.
ಹಂದಿಗತ್ಲ ತೆಗ್ದಾನ.
ಯವ್ವಾ, ನನ್ ಮಗನ್ ಹೆಂಗ್ ತೆಗ್ದ ನೋಡು ಯವ್ವ.
ಏ.
ಕಟೌಟ್ ಹಾಕತ್ ಮತ್ತ.
ಯವ್ವಾ, ನನ್ ಕೂಸು ಕಟೋಟ್ ಹಾಕಿಡು ಅಂದನ.
ಹ್ಮ್.
ನನಗೂ ಅದೇ ಹೇಳನ್ರಿ ಅವ.